ಒಂದೆರಡಲ್ಲ, ಎರಡು ಸಾವಿರಕ್ಕೂ ಹೆಚ್ಚು ಕುಟುಂಬ ಬೀದಿಗೆ ಬಿದ್ದಿದೆ. ಮೂವತ್ತೆಂಟಕ್ಕೂ ಹೆಚ್ಚು ಗ್ರಾಮಕ್ಕೆ ಗ್ರಾಮವೇ ಜಲಾವೃತವಾಗಿದೆ ಅಂದ್ರೆ ಲೆಕ್ಕ ಹಾಕಿ ಅವರ ಪರಿಸ್ಥಿತಿ ಹೇಗಿರಬೇಕು ಅಂತ. ಇದು ಉತ್ತರ ಕರ್ನಾಟಕ ಭಾಗದ ಚಿತ್ರಣ. ಆದ್ರೆ ಇನ್ನು ಕರಾವಳಿ ಭಾಗದಲ್ಲಿ ಏನಾಯಿತು? ಒಂದು ಗುಡ್ಡವೇ ಕುಸಿದೋಯ್ತು. ಕುಸಿದ ಗುಡ್ಡದ ಅಡಿಯಲ್ಲಿ ಸಿಲುಕಿದವರು ಎಷ್ಟು? ಇವತ್ತಿಗೂ ಕೂಡ ಅದರ ಬಗ್ಗೆ ಸ್ಪಷ್ಟತೆ ಸಿಗ್ತಾ ಇಲ್ಲ. ಆದ್ರೆ ಅನಿವಾರ್ಯವಾಗಿ ಈಗ ಶಿರೂರು ಗುಡ್ಡ ಕುಸಿತದ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಬೇಕಾದಂತಹ ಪರಿಸ್ಥಿತಿ. ತಾತ್ಕಾಲಿಕ ಬ್ರೇಕ್ ಹಾಕಿದೆ ಕಾರ್ಯಾಚರಣೆಗೆ ಜಿಲ್ಲಾಡಳಿತ. ಆಪರೇಷನ್ಗೆ ಬಳಸಲಾದಂತಹ ಬೋಟ್ಗಳು ವಾಪಸ್ಸಾಗಿದೆ. ಗಂಗಾವಳಿ ನದಿಯಲ್ಲಿ ನದಿಯ ಹರಿವಿನ ಫೋರ್ಸ್ ಬಹಳ ಇದೆ. ಹಾಗಾಗಿ ಕಾರ್ಯಾಚರಣೆಗೆ ಬಹಳ ದೊಡ್ಡ ತೊಡಕಾಯ್ತು, ಸವಾಲಾಯ್ತದು. ಹದಿಮೂರು ದಿನಗಳಿಂದ ಕಾರ್ಯಾಚರಣೆ ನಡೆಸ್ತಾ ಇರೋದು. ಎರಡು ದಿನ ಈಶ್ವರ್ ಮಲ್ಪೆ ಅವರು ಕಾರ್ಯಾಚರಣೆ ನಡೆಸಿದ್ರು, ಆದ್ರೆ ಯಶಸ್ಸು ಕಾಣಲಿಲ್ಲ. ಈಶ್ವರ್ ಮಲ್ಪೆ ಟೀಮ್ ಕೂಡ ಅಲ್ಲಿ ನದಿಯಲ್ಲಿ ಸಿಲುಕಿದಂತಹ ವಾಹನ ಜೊತೆಗೆ ವಾಹನ ಚಾಲಕನನ್ನ ಹುಡುಕುವಂತಹ ಪ್ರಯತ್ನಗಳನ್ನ ನಡೆಸಲಾಯಿತು, ಆದ್ರೆ ಸಾಧ್ಯ ಆಗ್ಲಿಲ್ಲ. ನದಿಯ ಪ್ರವಾಹ ಹೆಚ್ಚಳವಾಗ್ತಲೇ ಹೋಗ್ತಾ ಇದ್ದಿದ್ರಿಂದ, ನಿರಂತರವಾಗಿ ಮಳೆ ಬರ್ತಲೇ ಇದ್ದಿದ್ರಿಂದ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಈಗ ಬಂದ್ ಮಾಡಲಾಗಿದೆ. ಒಟ್ಟಾರೆ ಹನ್ನೊಂದು ಮಂದಿ ನಾಪತ್ತೆ ಅಂತಂದ್ರೆ ಅದರಲ್ಲಿ ಎಂಟು ಮಂದಿಯ ಶವ ಮಾತ್ರ ಪತ್ತೆಯಾಗಿರೋದು. ಇನ್ನೂ ಮೂವರಿಗಾಗಿ ಹುಡುಕಾಟ ನಡೆಸಲಾಗ್ತಾ ಇತ್ತು. ಜೊತೆಗೆ ಲಾರಿ ನದಿಯಲ್ಲಿದೆ ಅನ್ನೋದು ಗೊತ್ತಾಗಿದೆ, ಆದ್ರೆ ಎಲ್ಲಿದೆ, ಹೇಗೆ ಹೊರಗೆ ತೆಗೆಯೋದು, ಅದೇ ಬಹಳ ದೊಡ್ಡ ಸವಾಲಾಗ್ಬಿಡ್ತು. ಯಾವುದು ಸಾಧ್ಯವಾಗದಂತಹ ಹಿನ್ನೆಲೆಯಲ್ಲಿ ಮಿಲಿಟರಿ ಪಡೆಯ ಸಾಥ್ ಪಡೆದು ಕೂಡ ಸಾಧ್ಯ ಆಗಲಿಲ್ಲ. ಹೀಗಾಗಿ ಕಾರ್ಯಾಚರಣೆಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಲಾಗಿದೆ.
ಅಂಕೋಲದ ಶಿರೂರಿನ ಗುಡ್ಡ ಕುಸಿತ ಪ್ರಕರಣ ಸಂಬಂಧಪಟ್ಟಂತೆ ಇದೀಗ ಹದಿಮೂರು ದಿನಗಳ ಕಾರ್ಯಾಚರಣೆ ಕೂಡ ಈಗ ಮುಕ್ತಾಯಗೊಂಡಿದೆ. ಆದರೆ ಈಗ ಈ ಕಾರ್ಯಾಚರಣೆಯನ್ನು ಈಗ ಸ್ಟಾಪ್ ಮಾಡಲಿಕ್ಕೆ ಈಗಾಗಲೇ ಒಂದು ನಿರ್ಧಾರ ಕೂಡ ಮಾಡಲಾಗಿದೆ. ಯಾಕಂದರೆ ಗಂಗಾವಳಿ ನದಿಯಲ್ಲಿ ಸಾಕಷ್ಟು ಕಲ್ಲುಗಳು, ಮಣ್ಣುಗಳಿವೆ. ಸೊ ಅದರ ನಡುವಲ್ಲಿ ಹುಡುಕಾಟಕ್ಕೆ ಸಾಕಷ್ಟು ಕಷ್ಟ ಆಗ್ತಿದೆ. ಸೊ ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೇನು ಕಾರ್ಯಾಚರಣೆ ನಿಲ್ಲಿಸಲಿಕ್ಕೆ ಒಂದು ನಿರ್ಧಾರ ಮಾಡಲಾಗಿರುವಂಥದ್ದು. ಸೊ ನೋಡ್ಕೋಬೋದು, ಈಗ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತಹ ಎಲ್ಲ ಏನೋ ಬೋಟುಗಳನ್ನು ಕೂಡ ಈಗ ಮೇಲಕ್ಕೆ ತರಲಾಗ್ತಿದೆ. ಸೊ ಇಲ್ಲಿನ ಏನೋ ಬೇರೆ ಬೇರೆ ತಂಡಗಳು, ಸ್ಥಳೀಯರೇನೋ ಬೋಟ್ಗಳನ್ನು ಕೂಡ ಯೂಸ್ ಮಾಡಿಕೊಂಡು ಕಾರ್ಯಾಚರಣೆಗೆ ಕೂಡ ಇಳಿದಿದ್ರು. ಇವ್ರ ಜೊತೆ ಎನ್ ಡಿ ಆರ್ ಎಫ್ ಇತ್ತು, ಎಸ್ ಡಿ ಆರ್ ಎಫ್ ಇತ್ತು, ನೇವಿ ಕೂಡ ಇತ್ತು. ಅದಲ್ಲದೆ ಉಡುಪಿಯ ಈಶ್ವರ ಮಲ್ಪೆ ತಂಡ ಕೂಡ ಇಲ್ಲಿ ಬಂದಿತ್ತು. ಸೊ ಆ ಎಲ್ಲ ಈಗ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿದೆ. ಯಾಕಂದರೆ ಈಗ ಒಂದು ಕಡೆ ಹೆವಿ ಮಳೆ ಇದೆ, ತುಂಬ ಮಳೆ ಇದೆ, ಮತ್ತೊಂದು ಕಡೆ ಗಂಗಾವಳಿ ನದಿಯ ನೀರೇನಿದೆ ಸಾಕಷ್ಟು ಹೆಚ್ಚಾಗಿರುವಂಥದ್ದು, ಅದರ ವೇಗ ಏನು ಸಾಕಷ್ಟು ಹೆಚ್ಚಾಗಿರುವಂಥದ್ದು. ಸೊ ಇದರಿಂದಾಗಿ ನೀರಿನ ಅಡಿಯಲ್ಲಿ ಕಾರ್ಯಾಚರಣೆಗೆ ಸಾಕಷ್ಟು ಸಮಸ್ಯೆ ಆಗ್ತಿರೋದು. ಅದಲ್ಲದೆ ನೀರಿನ ಅಡಿಯ ವೇಗ ಏನಿದೆ ಸುಮಾರು ಹತ್ತು ನಾಟ್ಸ್ಗಿಂತ ಜಾಸ್ತಿ ಇದೆ. ಸೊ ಇದರ ಅಡಿಯಲ್ಲಿ ಏನೋ ಸ್ಕೂಬಾ ಡೈವರ್ಸ್ಗಳಿಗೆ ಇಳಿದು ಅಡಿಯಲ್ಲಿ ಏನಿದೆ ಹುಡುಕಲಿಕ್ಕೂ ಕೂಡ ಸಮಸ್ಯೆ ಆಗ್ತಿರುವಂಥದ್ದು, ಮತ್ತು ಲೋ ವಿಸಿಬಿಲಿಟಿ ಇದೆ. ಸೊ ಇದರಿಂದಾಗಿ ಸಮಸ್ಯೆ ಆಗ್ತಿರುವಂಥದ್ದು. ಸೊ ಸದ್ಯಕ್ಕೆ ನದಿಯ ಏನೋ ವೇಗ ಕಡಿಮೆ ಆಗುವವರೆಗೆ ಮತ್ತು ಅಲ್ಲಿನ ಸ್ವಲ್ಪ ಕ್ಲಿಯರೆನ್ಸ್ ದೊರಕುವವರೆಗೆ ಏನು ಕಾರ್ಯಾಚರಣೆ ಸದ ಸ್ಥಗಿತ ಮಾಡಲಿಕ್ಕೆ ಈಗ ನಿರ್ಧಾರ ಮಾಡಲಾಗಿರುವಂಥದ್ದು. ಇನ್ನು ಈ ಏನು ಗುಡ್ಡ ಭಾಗದಿಂದ ಬಿದ್ದಂತಹ ಮಣ್ಣು ಮಣ್ಣೇನಿದೆ ಅದರೊಟ್ಟಿಗೆ ಸಾಕಷ್ಟು ಕಲ್ಲುಗಳು ಕೂಡ ಬಿದ್ದಿರುವಂಥದ್ದು. ಸೊ ಇದರಿಂದಾಗಿ ಅಡಿಭಾಗದಲ್ಲಿ ಸಾಕಷ್ಟು ಕಲ್ಲು ಇದೆ. ಸೊ ಅದರಂತ ಸರಿಸಿ ಕಾರ್ಯಾಚರಣೆ ಮಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರುವಂಥದ್ದು. ಇನ್ನು ಏನೋ ಕೇರಳದ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಅವರ ಏನೋ ಲಾರಿಯಲ್ಲಿ ಸಿಕ್ಕಾಕೊಂಡಿದ್ದು ಹೇಳ್ಕೊಂಡು ಏನೋ ಒಂದು ಪಾಯಿಂಟ್ ಮಾಡಲಾಗಿತ್ತು. ಅಲ್ಲಿ ಕೂಡ ಆ ಸ್ಥಳದಲ್ಲಿ ಸಾಕಷ್ಟು ಏನೋ ಕಲ್ಲುಗಳ ರಾಶಿ ಇದೆ, ಮಣ್ಣು ಮರದ ದಿಮ್ಮಿಗಳ ರಾಶಿ ಇದೆ. ಸೊ ಅದರ ನಡುವಲ್ಲಿ ಹೊಕ್ಕಿ ಮತ್ತೆ ವಾಪಸ್ ಬರುವುದೇ ದೊಡ್ಡ ಒಂದು ಏನು ಡೈವರ್ಸ್ಗೆ ಸಾಕಷ್ಟು ಸಮಸ್ಯೆ ಆಗಿರುವಂಥ ದೊಡ್ಡ ಸವಾಲಿನ ವಿಷಯ. ಅವರು ವಾಪಸ್ ಹೋದರೆ ಮತ್ತೆ ಬರುವುದು ಕೂಡ ಸಾಕಷ್ಟು ಇನ್ನು ಒಂದು ಗ್ಯಾರಂಟಿ ಇಲ್ಲ ಅಂತ ಹೇಳ್ಕೋಬೋದು. ಆ ಹಿನ್ನೆಲೆಯಲ್ಲಿ ಈಗ ಮತ್ತೆ ವಾಪಸ್ ಈಗ ಸದ್ಯಕ್ಕೆ ಒಂದು ಮಟ್ಟದಲ್ಲಿ ಕಾರ್ಯಾಚರಣೆ ಸ್ಥಗಿತ ಮಾಡುವ ಬಗ್ಗೆ ಜಿಲ್ಲಾಡಳಿತ ಏನು ನಿರ್ಧಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಏನು ಮಳೆಯ ಪ್ರಮಾಣ ಹಾಗೂ ನೀರಿನ ವೇಗ ಪ್ರಮಾಣ ಯಾವ ಕಡಿಮೆ ಆಗ್ತದೆ, ಮತ್ತೆ ವಾಪಸ್ ಕಾರ್ಯಾಚರಣೆ ಮುಂದುವರಿಸುವ ಬಗ್ಗೆ ನಿರ್ಧಾರ ಕೂಡ ಈಗ ಮಾಡಲಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.